ನಾಳೆ dk shivakumar Delhi ಹೋಗ್ತೀನಿ ಅಂತ ಹೇಳಿದ್ರು.
ನಂಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಪ್ಪ.
ಅಲ್ಲ, ಇದ್ರ ಬಗ್ಗೆ ಏನಾದ್ರು ಚರ್ಚೆ ಮಾಡಿದ್ರು ಮೆಟ್ರೋ?
ಅಲ್ಲಿ ಅವ್ರನ್ನೇ ಕೇಳ್ರಿ, ನನ್ ಕೇಳಿದ್ರೆ.
ಸರ್, ಈಗ ವಾಲ್ಮೀಕಿ ಸಮುದಾಯಕ್ಕೆ ಇನ್ನೆರಡು ಸಚಿವ ಸ್ಥಾನ ಕೊಡಬೇಕಂತ ನಿಮಗೆ ಮನವಿ ಕೊಟ್ಟಿದ್ದಾರೆ.
ಈಗ ಎಸ್ ಎಸ್ ಮಲ್ಲಿಕಾರ್ಜುನ ಒಂದು ಬಾರಿ
ಹಾಂ, ನಾವು ನಾವು ತೆಗ್ದಾಕಿದ್ವು ಅವ್ರಿಗೆ?
ಈಗ ಅದನ್ನೇನಾದರೂ ಸಂಪುಟ ಪುನರ್ ಸರ್?
ನಾವು ತೆಗ್ದಾಕಿದ್ವೇನ್ರಿ?
ಇಲ್ಲ ಇಲ್ಲ.
ಹಾಂ, ಕಾರಣಾಂತರದಿಂದ ರಾಜೀನಾಮೆ ಕೊಡಬೇಕಂತ ಪರಿಸ್ಥಿತಿ ಬಂತು. ಮಂತ್ರಿಮಂಡಲ ಮಾ ವಿಸ್ತರಣೆ ಮಾಡುವಾಗ ಮಾಡ್ತೀವಿ.
ಸರ್, davanagere ಮಿನಿಸ್ಟರ್ ಏನೋ ರಾಜೀನಾಮೆ ಕೊಡಕ್ ಬಂದಿದ್ರ ಅಂತ ಸುದ್ದಿ
ರಾಜೀನಾಮೆ ಕೊಡ್ತಾರಂತ ಓಡಾಡ್ತಾ ಇತ್ತು ಸರ್.
ಆ ಏನಪ್ಪ?
ಹರಿದಾಡ್ತೈತಿ, ಏನು ವಿಚಾರ ಅಂತ ಗೊತ್ತಾಯ್ತು. Davanagere minister S S Mallikarjun ಅವರು
S S S Mallikarjun ಅವರು ಸರ್.
ಹಾಂ, ಇಲ್ಲ ಇಲ್ಲ ಇಲ್ಲ, ನನ್ನ ನನ್ನ ಹತ್ರ ಬಂದೂ ಇಲ್ಲ, ರಾಜೀನಾಮೆನ ಕೊಟ್ಟೂ ಇಲ್ಲ.
ನಿಮ್ಮ ಹತ್ರ ರಾಜೀನಾಮೆ ಕೊಡಕ್ ಬಂದಿದ್ರ ಅನ್ನೋ ವಿಚಾರ ಚರ್ಚೆ ಆಗ್ತದೆ.
ಅವೆಲ್ಲ ಸತ್ಯಕ್ಕೆ ದೂರವಾದವು.
ಈಗ ಶಿವಗಂಗಾ ಬಸವರಾಜ್ ಅವರು ಸರ್ ಒಂದು ಕ್ಲೈಮ್ ಮಾಡಬೇಕು, ಎರಡೂವರೆ ವರ್ಷ ಎರಡು ವರ್ಷ ಆಗಿತ್ತಲ್ಲ ಅಂತೇಳಿ ಒಪ್ಪಂದ ಆಗಿದ್ದಿಲ್ಲ ಅಂತ
ಹಾಂ, ಏ ಹದಿನೈದು ಪುನಃ ಬಂದು ಇದಕ್ಕೆ ಬರೀ ನೀವು.
ಶಿವಗಂಗಾ ಬಸವರಾಜ್ ಅವರು ಪದೇ ಪದೇ
ಏ ಅವ್ದಕ್ಕೆ ಅವ್ರನ್ನೇ ಕೇಳ್ರಿ, ನಂಗೆ ಗೊತ್ತಿಲ್ಲ, ನಿನ್ನ ಎದುರಿಗಾಗಿತ್ತಪ್ಪ ಅಂತ ಅವ್ರನ್ನೇ ಕೇಳಿ.
ನಿಮ್ ಶಾಸಕ ನಿಮ್ ಶಾಸಕರಲ್ಲ ಸರ್ ಅವರು.
ಸುಮ್ಮನೆ ಈಗ ಎಲ್ಲ ಸುತ್ತಿ ಬಳಸಿ ಬಂದು ಇಲ್ಲಿಗೆ ಬರೋದು ನೀವು.
ಅಲ್ಲ ಸರ್, ಅವರು ಮತ್ತೆ ಅವರು ಪದೇ ಪದೇ ಹೇಳೇ
ಅವರು ಹೇಳ್ತಾರೆ, ಅವ್ರನ್ನೇ ಕೇಳಪ್ಪ ತಮ್ಮ.
ಸರಿ, ನಾಳೆ dk shivakumar Delhi ಹೋಗ್ತೀನಿ ಅಂತ ಹೇಳಿದ್ರು.
ನಂಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಪ್ಪ.
ಅಲ್ಲ, ಇದ್ರ ಬಗ್ಗೆ ಏನಾದ್ರು ಚರ್ಚೆ ಮಾಡಿದ್ರು ಮೆಟ್ರೋ?
ಅಲ್ಲಿ ಅವ್ರನ್ನೇ ಕೇಳ್ರಿ, ನನ್ ಕೇಳಿದ್ರೆ.
ಸರ್, ಈಗ ವಾಲ್ಮೀಕಿ ಸಮುದಾಯಕ್ಕೆ ಇನ್ನೆರಡು ಸಚಿವ ಸ್ಥಾನ ಕೊಡಬೇಕಂತ ನಿಮಗೆ ಮನವಿ ಕೊಟ್ಟಿದ್ದಾರೆ.
ಈಗ ಎಸ್ ಎಸ್ ಮಲ್ಲಿಕಾರ್ಜುನ ಒಂದು ಬಾರಿ
ಹಾಂ, ನಾವು ನಾವು ತೆಗ್ದಾಕಿದ್ವು ಅವ್ರಿಗೆ?
ಈಗ ಅದನ್ನೇನಾದರೂ ಸಂಪುಟ ಪುನರ್ ಸರ್?
ನಾವು ತೆಗ್ದಾಕಿದ್ವೇನ್ರಿ?
ಇಲ್ಲ ಇಲ್ಲ.
ಹಾಂ, ಕಾರಣಾಂತರದಿಂದ ರಾಜೀನಾಮೆ ಕೊಡಬೇಕಂತ ಪರಿಸ್ಥಿತಿ ಬಂತು. ಮಂತ್ರಿಮಂಡಲ ಮಾ ವಿಸ್ತರಣೆ ಮಾಡುವಾಗ ಮಾಡ್ತೀವಿ.
ಸರ್, davanagere ಮಿನಿಸ್ಟರ್ ಏನೋ ರಾಜೀನಾಮೆ ಕೊಡಕ್ ಬಂದಿದ್ರ ಅಂತ ಸುದ್ದಿ
ರಾಜೀನಾಮೆ ಕೊಡ್ತಾರಂತ ಓಡಾಡ್ತಾ ಇತ್ತು ಸರ್.
ಆ ಏನಪ್ಪ?
ಹರಿದಾಡ್ತೈತಿ, ಏನು ವಿಚಾರ ಅಂತ ಗೊತ್ತಾಯ್ತು. Davanagere minister S S Mallikarjun ಅವರು
S S S S Mallikarjun ಅವರು ಸರ್.
ಹಾಂ, ಇಲ್ಲ ಇಲ್ಲ ಇಲ್ಲ, ನನ್ನ ನನ್ನ ಹತ್ರ ಬಂದೂ ಇಲ್ಲ, ರಾಜೀನಾಮೆನ ಕೊಟ್ಟೂ ಇಲ್ಲ.
ನಿಮ್ಮ ಹತ್ರ ರಾಜೀನಾಮೆ ಕೊಡಕ್ ಬಂದಿದ್ರ ಅನ್ನೋ ವಿಚಾರ ಚರ್ಚೆ ಆಗ್ತದೆ.
ಅವೆಲ್ಲ ಸತ್ಯಕ್ಕೆ ದೂರವಾದವು.
ಈಗ ಶಿವಗಂಗಾ ಬಸವರಾಜ್ ಅವರು ಸರ್ ಒಂದು ಕ್ಲೈಮ್ ಮಾಡಬೇಕು, ಎರಡೂವರೆ ವರ್ಷ ಎರಡು ವರ್ಷ ಆಗಿತ್ತಲ್ಲ ಅಂತೇಳಿ ಒಪ್ಪಂದ ಆಗಿದ್ದಿಲ್ಲ ಅಂತ
ಹಾಂ, ಏ ಹದಿನೈದು ಪುನಃ ಬಂದು ಇದಕ್ಕೆ ಬರೀ ನೀವು.
ಶಿವಗಂಗಾ ಬಸವರಾಜ್ ಅವರು ಪದೇ ಪದೇ
ಏ ಅವ್ದಕ್ಕೆ ಅವ್ರನ್ನೇ ಕೇಳ್ರಿ, ನಂಗೆ ಗೊತ್ತಿಲ್ಲ, ನಿನ್ನ ಎದುರಿಗಾಗಿತ್ತಪ್ಪ ಅಂತ ಅವ್ರನ್ನೇ ಕೇಳಿ.
ನಿಮ್ ಶಾಸಕ ನಿಮ್ ಶಾಸಕರಲ್ಲ ಸರ್ ಅವರು.
ಸುಮ್ಮನೆ ಈಗ ಎಲ್ಲ ಸುತ್ತಿ ಬಳಸಿ ಬಂದು ಇಲ್ಲಿಗೆ ಬರೋದು ನೀವು.
ಅಲ್ಲ ಸರ್, ಅವರು ಮತ್ತೆ ಅವರು ಪದೇ ಪದೇ ಹೇಳೇ
ಅವರು ಹೇಳ್ತಾರೆ, ಅವ್ರನ್ನೇ ಕೇಳಪ್ಪ ತಮ್ಮ.
ಸರಿ, ನಾಳೆ dk shivakumar Delhi ಹೋಗ್ತೀನಿ ಅಂತ ಹೇಳಿದ್ರು.
ನಂಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಪ್ಪ.
ಅಲ್ಲ, ಇದ್ರ ಬಗ್ಗೆ ಏನಾದ್ರು ಚರ್ಚೆ ಮಾಡಿದ್ರು ಮೆಟ್ರೋ?
ಅಲ್ಲಿ ಅವ್ರನ್ನೇ ಕೇಳ್ರಿ, ನನ್ ಕೇಳಿದ್ರೆ.
ಸರ್, ಈಗ ವಾಲ್ಮೀಕಿ ಸಮುದಾಯಕ್ಕೆ ಇನ್ನೆರಡು ಸಚಿವ ಸ್ಥಾನ ಕೊಡಬೇಕಂತ ನಿಮಗೆ ಮನವಿ ಕೊಟ್ಟಿದ್ದಾರೆ.
ಈಗ ಎಸ್ ಎಸ್ ಮಲ್ಲಿಕಾರ್ಜುನ ಒಂದು ಬಾರಿ
ಹಾಂ, ನಾವು ನಾವು ತೆಗ್ದಾಕಿದ್ವು ಅವ್ರಿಗೆ?
ಈಗ ಅದನ್ನೇನಾದರೂ ಸಂಪುಟ ಪುನರ್ ಸರ್?
ನಾವು ತೆಗ್ದಾಕಿದ್ವೇನ್ರಿ?
ಇಲ್ಲ ಇಲ್ಲ.
ಹಾಂ, ಕಾರಣಾಂತರದಿಂದ ರಾಜೀನಾಮೆ ಕೊಡಬೇಕಂತ ಪರಿಸ್ಥಿತಿ ಬಂತು. ಮಂತ್ರಿಮಂಡಲ ಮಾ ವಿಸ್ತರಣೆ ಮಾಡುವಾಗ ಮಾಡ್ತೀವಿ.
ಸರ್, davanagere ಮಿನಿಸ್ಟರ್ ಏನೋ ರಾಜೀನಾಮೆ ಕೊಡಕ್ ಬಂದಿದ್ರ ಅಂತ ಸುದ್ದಿ
ರಾಜೀನಾಮೆ ಕೊಡ್ತಾರಂತ ಓಡಾಡ್ತಾ ಇತ್ತು ಸರ್.
ಆ ಏನಪ್ಪ?
ಹರಿದಾಡ್ತೈತಿ, ಏನು ವಿಚಾರ ಅಂತ ಗೊತ್ತಾಯ್ತು. Davanagere minister S S Mallikarjun ಅವರು
S S S Mallikarjun ಅವರು ಸರ್.
ಹಾಂ, ಇಲ್ಲ ಇಲ್ಲ ಇಲ್ಲ, ನನ್ನ ನನ್ನ ಹತ್ರ ಬಂದೂ ಇಲ್ಲ, ರಾಜೀನಾಮೆನ ಕೊಟ್ಟೂ ಇಲ್ಲ.
ನಿಮ್ಮ ಹತ್ರ ರಾಜೀನಾಮೆ ಕೊಡಕ್ ಬಂದಿದ್ರ ಅನ್ನೋ ವಿಚಾರ ಚರ್ಚೆ ಆಗ್ತದೆ.
ಅವೆಲ್ಲ ಸತ್ಯಕ್ಕೆ ದೂರವಾದವು.
ಈಗ ಶಿವಗಂಗಾ ಬಸವರಾಜ್ ಅವರು ಸರ್ ಒಂದು ಕ್ಲೈಮ್ ಮಾಡಬೇಕು, ಎರಡೂವರೆ ವರ್ಷ ಎರಡು ವರ್ಷ ಆಗಿತ್ತಲ್ಲ ಅಂತೇಳಿ ಒಪ್ಪಂದ ಆಗಿದ್ದಿಲ್ಲ ಅಂತ
ಹಾಂ, ಏ ಹದಿನೈದು ಪುನಃ ಬಂದು ಇದಕ್ಕೆ ಬರೀ ನೀವು.
ಶಿವಗಂಗಾ ಬಸವರಾಜ್ ಅವರು ಪದೇ ಪದೇ
ಏ ಅವ್ದಕ್ಕೆ ಅವ್ರನ್ನೇ ಕೇಳ್ರಿ, ನಂಗೆ ಗೊತ್ತಿಲ್ಲ, ನಿನ್ನ ಎದುರಿಗಾಗಿತ್ತಪ್ಪ ಅಂತ ಅವ್ರನ್ನೇ ಕೇಳಿ.
ನಿಮ್ ಶಾಸಕ ನಿಮ್ ಶಾಸಕರಲ್ಲ ಸರ್ ಅವರು.
ಸುಮ್ಮನೆ ಈಗ ಎಲ್ಲ ಸುತ್ತಿ ಬಳಸಿ ಬಂದು ಇಲ್ಲಿಗೆ ಬರೋದು ನೀವು.
ಅಲ್ಲ ಸರ್, ಅವರು ಮತ್ತೆ ಅವರು ಪದೇ ಪದೇ ಹೇಳೇ.
ಅವರು ಹೇಳ್ತಾರೆ, ಅವ್ರನ್ನೇ ಕೇಳಪ್ಪ ತಮ್ಮ.
ಸರಿ.